Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ. ಇವತ್ತು ನಮ್ಮ ವ್ಲಾಗು ಸೈಟ್ ನೋಡೋ ವ್ಲಾಗ್ ಆಗಿರುತ್ತೆ. ಸೊ ನಾನು ನಿಮಗೆ ಚನ್ನಪಟ್ಟಣದಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಬನ್ನಿ ನೋಡೋಣ ಇವತ್ತಿನ ವ್ಲಾಗಲ್ಲಿ ಏನೇನೆಲ್ಲ ಇರುತ್ತೆ, ಕಂಪ್ಲೀಟ್ ಡೀಟೇಲ್ ಆಗಿ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ.
ಅಲ್ವಾ?
ಹ್ಮ್.
ಯಾವುದೋ ಒಟ್ನಲ್ಲಿ ಒಂದು ಊರಿಗೆ ಬಂದಿದ್ದೀವಿ.
ಏನೋ ಒಟ್ನಲ್ಲಿ ಟ್ರೈ ಮಾಡ್ತಿದೀವಿ. ಸುಮ್ಮನೆ ಅಂತೂ ಮನೇಲಿ ಕುತ್ಕೊಂತಿಲ್ಲ, ಅದೊಂದು ಗುಡ್ ಥಿಂಗ್ ಆಕ್ಚುಲಿ.
ಅಷ್ಟೆ, ಆಗುತ್ತೋ ಬಿಡುತ್ತೋ ನೋಡೋಣ.
ಆಗುತ್ತೋ ಆಗುತ್ತೋ ಬಂದ್ರೆ ಬೆಟ್ಟ.
ನಿಮ್ಮೆಲ್ರಿಗೂ ಆಲ್ರೆಡಿ ಗೊತ್ತಿದೆ, ನಾನು ಲಾಸ್ಟು ತುಂಬ ವೀಡಿಯೋಸಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ, ನಾವು ಒಂದು ಜಾಗನ ಹುಡುಕ್ತಾ ಇದ್ದೀವಿ ಅಂತ. ನಿಜವಾಗ್ಲೂ ಹೇಳಬೇಕಂದ್ರೆ ಜಾಗ ಅಂತ ಎಕ್ಸಾಕ್ಟಾಗಿ ಹೇಳೋದಕ್ಕಾಗಲ್ಲ, because ನಾವು ನಮ್ಮ ಹತ್ರ ಇರೋವಂಥ ಬಜೆಟಲ್ಲಿ ಏನು ಸಿಗುತ್ತೆ ಎಲ್ಲದನ್ನು ನೋಡ್ಬಿಟ್ಟಿದ್ದೀವಿ. ಯಾಕಂದರೆ ಫಾರ್ಮ್ ಲ್ಯಾಂಡು, ಅಪಾರ್ಟ್ಮೆಂಟು, ವಿಲ್ಲಾ, ಅದಾದಮೇಲೆ ಕಮ್ಯುನಿಟಿನಲ್ಲಿ ಯಾವುದಾದ್ರೂ ಒಂದು ತೊಗೊಳ್ಳೋಣ ಅಂತ, ಅಥವಾ ಸೈಟು ಅಥವಾ ಫಾರ್ಮ್ ಲ್ಯಾಂಡ್, ಯಾವುದು ಯಾವ್ದ್ಯಾವ್ದು ನಮಗೆ ಪಾಸಿಬಲ್ ಇದೆ ಈ ನಮ್ಮ ಹತ್ರ ಇರುವಂಥ ಒಂದು ಅಮೌಂಟಲ್ಲಿ ಎಲ್ಲದನ್ನು ನಾವು ನೋಡ್ಕೊತಾ ಬಂದಿದ್ವಿ. ಅದರಲ್ಲಿ ನನಗೆ ತುಂಬ ಪರ್ಸ್ನಲ್ಲಾಗಿ ಇಷ್ಟ ಇದ್ದಿದ್ದು ಒಂದು ಫಾರ್ಮ್ ಲ್ಯಾಂಡನ್ನ ಬೈ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ತುಂಬ ಆಸೆ ಇತ್ತು. ಈವನ್ ಸೋಮುಗೂ ಅದೇ ಆಸೆ ಇತ್ತು. ಹುಡುಕ್ತಾ ಹುಡುಕ್ತಾ ಹೋದ್ವಿ ನಾವು. ಇಲ್ಲಿಂದ ಚನ್ನಪಟ್ಟಣವರೆಗೂ ಆಲ್ಮೋಸ್ಟ್ ತುಂಬ ಫಾರ್ಮ್ ಲ್ಯಾಂಡ್ಗಳನ್ನ ನೋಡಿದ್ವಿ. ನಾನು ನಿಮಗೆ ಹೇಳ್ತೀನಿ ಕಮಿಂಗ್ ವಿಡಿಯೋದಲ್ಲಿ ಏನೇನಾಯಿತು ಅಂತ ಹೇಳಿಬಿಟ್ಟು. ಸೊ ಸ್ಟಾರ್ಟಿಂಗಿಂದನೂ ನಮಗೆ ಇರೋವಂಥ ದುಡ್ಡನ್ನು ಯಾವ್ದಾದ್ರು ಒಂದು ಲ್ಯಾಂಡ್ ಮೇಲೆ ಹಾಕೋಣ, ಒಂದು ಚೆನ್ನಾಗಿರೋ ಲ್ಯಾಂಡ್ ತೊಗೊಳ್ಳೋಣ. ಒಂದು ಈ ವಿಲ್ಲಾಗಳೆಲ್ಲ ನೋಡಿದ್ವಲ್ಲ, ವಿಲ್ಲಾಗಳು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಹೋದರೆ ತುಂಬ ರೂಲ್ಸ್ಗಳು ಅವ್ರದ್ದು ಅದು ಇದು. ನಮಗೆ ಈ ರೂಲ್ಸ್ ಎಲ್ಲ ಹೇಳಿದ್ರೆ ನಿಜವಾಗ್ಲೂ ಇಷ್ಟ ಆಗಲ್ಲ. ಇವನ್ ಅಪಾರ್ಟ್ಮೆಂಟಲ್ಲಿ ಏನಾಯಿತು ಅಂದರೆ, ಅಪಾರ್ಟ್ಮೆಂಟು ಆ ಒಂದು ಕ್ವಾಲಿಟಿಗೆ ಅಷ್ಟೊಂದು ದುಡ್ಡು ಕೊಡಬೇಕಂತ ನಮ್ಗೆ ಅನ್ನಿಸ್ತು. ನಿಜವಾಗ್ಲೂ ಆನೆಸ್ಟಾಗಿ ಹೇಳ್ಬೇಕಂದ್ರೆ ಅಪಾರ್ಟ್ಮೆಂಟ್ ಕಾನ್ಸೆಪ್ಟು ಇಷ್ಟ ಆಗಿಲ್ಲ ನನಗೆ. ವಿಲ್ಲಾ ಕಾನ್ಸೆಪ್ಟ್ ಇಷ್ಟ ಆಯಿತು, ಬಟ್ ಅವ್ರ ರೂಲ್ಸ್ಗಳು ಕೇಳ್ತಾ ಇದ್ದರೆ ಮೈಯೆಲ್ಲ ಉರಿತಾ ಇತ್ತು ನನಗೆ. ನಮ್ಮ ಜಾಗದಲ್ಲಿ ನಾವು ಏನು ಬೇಕಾದ್ರೂ ಮಾಡ್ಕೊತೀವಿ, ಇದೇನಪ್ಪ ಇವರು ಇಷ್ಟೊಂದೆಲ್ಲ ಏನೇನೋ ಹೇಳ್ತಾರೆ ಅಂತ ಅನ್ನಿಸ್ತಾ ಇತ್ತು. ಅದಾದಮೇಲೆ ಆಯಿತು, ಎರಡು ಕ್ಯಾನ್ಸಲ್ ಆಯಿತು. ಅಪಾರ್ಟ್ಮೆಂಟ್ ಬೇಡ ಮತ್ತು ವಿಲ್ಲಾನೂ ಬೇಡ ಅಂತ ಆಯಿತು. ಆಮೇಲೆ ಫಾರ್ಮ್ ಲ್ಯಾಂಡ್ ಕಡೆ ನಾವು ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಲ್ಲ. ಎಲ್ಲೆಲ್ಲಿ ನೋಡಿದ್ದೀವಿ ಅಂದರೆ ಚನ್ನಪಟ್ಟಣ ಆಯಿತು, ಸಾತ್ನೂರು, ಕನಕಪುರ ಆಯಿತು, ಮರಳವಾಡಿ ಆಯಿತು, ಎಲ್ಲ ಕಡೆ ನಮ್ಗೆ ಎಲ್ಲೆಲ್ಲಿ ಪಾಸಿಬಲ್ ಇದೆ ಅಲ್ಲೆಲ್ಲ ನೋಡ್ಬಿಟ್ವಿ, ಸುತ್ತಮುತ್ತ ಏನೇನಿದೆ ಅಂತ. ಮತ್ತು ಇನ್ನೊಂದು ಏನಂತ ಹೇಳಿದರೆ, Somu is very particular about ಏನು ನಾವು ಸ್ಪೇಸ್ ನೋಡ್ತೀವಿ ಅದು ಸಿಕ್ಕಾಪಟ್ಟೆ ಪರ್ಟಿಕ್ಯುಲರ್ ಇದ್ದಾರೆ. ಈ ಫಾರ್ಮ್ ಲ್ಯಾಂಡ್ ನೋಡಿದ್ರೆ ಅದು ಟಾರ್ ರೋಡಿಗೆ ಅಟ್ಯಾಚ್ ಆಗೇ ಇರಬೇಕು, ಅಲ್ಲಿಗೆ ಹೋಗೋದಕ್ಕೆ ಈಸಿ ಇರಬೇಕು, ನಮಗೆ ಮೇನ್ ರೋಡಿಂದ ಹತ್ರನೇ ಬೇಕು ಅಂತಾರೆ. ಆ ಥರ ಫಾರ್ಮ್ ಲ್ಯಾಂಡ್ಗಳು ಪರ್ ಗುಂಟಾಗೆ ಮೂರು ಲಕ್ಷ ಕಮ್ಮಿ ಯಾವ್ದು ಯಾವುದು ಸಿಗೋದಿಲ್ಲ. ಯಾವುದು ನಿಮ್ಗೆ ಸ್ವಲ್ಪ ಒಳಗೆ ಹೋಗಿ ಅಲ್ಲಿ ಒಂಚೂರು ಕಾಡು ಥರ ಎಲ್ಲ ಇರುತ್ತೆ, ಏನೂ ಇನ್ನೂ ಇಂಪ್ರೂವ್ ಆಗಿರಲ್ಲ ಅಂತ ಸ್ಪೇಸ್ಗಳು ಸ್ವಲ್ಪ ಕಮ್ಮಿ ಕಮ್ಮಿ ಇರ್ತವೆ ಅಷ್ಟೇ. ಆ ಥರ ಆಯಿತು. ಫಾರ್ಮ್ ಲ್ಯಾಂಡ್ಗಳನ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಮಗೆ ಕೆಲವೊಂದು ಡಾಕ್ಯುಮೆಂಟ್ ಇರೋದಿಲ್ಲ, ಇನ್ನೊಂದಕ್ಕೆ ಏನೋ ಒಂದು ಇರೋದಿಲ್ಲ, ಅದು ಇದು ಇದು ಅದು ಅಂತ ಒಂದೊಂದೇ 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 ನಾವು ತುಂಬ.
ಹಾಂ, ಬರೀ ಇಶ್ಯೂಸೇ ನಾವು ನೋಡಿರೋದು ಅದರಲ್ಲಿ. ಕೆಲವೊಂದು ಒಂದೆರಡು ಚೆನ್ನಾಗಿರೋದು ಸಿಕ್ತು, ಒಂದು ಎರಡು ಫೈನಲೈಸ್ ಮಾಡೋ ಥರ ಮೊಮೆಂಟ್ ಕೂಡ ಇತ್ತು. ಇನ್ನೇನು ಫಾರ್ಮ್ ಲ್ಯಾಂಡ್ ಬೈ ಮಾಡಿಬಿಡೋಣ ಒಂದು ಟ್ವೆಂಟಿ ಗುಂಟಾಸ್ ಅಂತ ನೋಡಿ ಎಲ್ಲ ಆಗಿತ್ತು. ಅದಾದಮೇಲೆ ಏನಾಯಿತು ಅಂದರೆ ನಮಗೆ ಈ ವೈಟು ಬ್ಲ್ಯಾಕ್ದು ಪ್ರಾಬ್ಲಮ್ ಬರುತ್ತೆ. ಈ ಫಾರ್ಮ್ ಲ್ಯಾಂಡ್ಗಳನ್ನ ಬೈ ಮಾಡುವಾಗ ಜಾಸ್ತಿ ಕ್ಯಾಶ್ನ ಕೇಳ್ತಾರೆ ಅವರು. ಸೊ ಕ್ಯಾಶ್ನ ಸ್ಯಾಲ್ರಿಡ್ ಪರ್ಸನ್ಗಳು ಅಷ್ಟೊಂದು ಅವರು ಇಷ್ಟಪಡೋದಿಲ್ಲ, because ಅವರಿಗೆ ನೆಕ್ಸ್ಟ್ ಇನ್ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವರು ಎಲ್ಲದನ್ನು ಜಾಸ್ತಿ ವೈಟಲ್ಲೇ ಟ್ರಾನ್ಸಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರಲ್ವ. ಸೊ ಅದೇ ರೀತಿ ನಾವೂ ಕೂಡ ನಮಗೆ ಈ ಕ್ಯಾಶ್ ಥ್ರೂ ಎಲ್ಲ ಮಾಡೋದಕ್ಕೆ ನಮಗೆ ಇಷ್ಟ ಆಗಲ್ಲ. ಸೊ ಅವರು ಲೋನಿಗೆ ಅವ್ರು ಇಳಿಯಲ್ಲ, ಆ ಥರ ಒಂಥರ ಇದನ್ನೆಲ್ಲ ಸೈಟ್ ಹಂಟಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಇದನ್ನೆಲ್ಲ ಒಂಥರ ವಿಚಿತ್ರ ಅನಿಸುತ್ತೆ, ಏನಕ್ಕಪ್ಪ ಹಿಂಗೆ ಅಂತ ಹೇಳಿಬಿಟ್ಟು. ಕ್ಯಾಶ್ ಇಟ್ಕೊಂಡೇ ಹೋಗಬೇಕು, ಕ್ಯಾಶ್ ಯಾರು ಜೋಡಿಸಿಟ್ಕೊತಾರೆ ಹೇಳಿ? ಇವಾಗಿನ ಒಂದು ಜಿಟಿ ಡಿಜಿಟಲ್ ಪ್ರಪಂಚದಲ್ಲಿ ಕ್ಯಾಶ್ನ ಯಾರು ಮನೆಯಲ್ಲಿ ಕೂಡಿಸಿ ಕೂಡಿಸಿ ಇಟ್ಕೋತಾರೆ ಅಲ್ವಾ? ಯಾರೂ ಆ ಥರ ಮಾಡಲ್ಲ. ಸೊ ಹಾಗಾಗಿ ಕೆಲವೊಂದು ನಮಗೆ ಇಷ್ಟ ಆಗ್ತಿರ್ಲಿಲ್ಲ. ಕೆಲವೊಂದು ಜಾಗಗಳು ಸೆಟ್ ಆದರೆ ನಮಗೆ ಅದರಲ್ಲಿ ಏನೋ ಒಂದು ಲೂಪ್ ಹೋಲ್ ಸಿಕ್ಬಿಡೋದು, ಬೇಡ ಬಿಡು ಅಂತ ಹೇಳಿಬಿಟ್ಟು ನಾವು ಆ ಫಾರ್ಮ್ ಲ್ಯಾಂಡ್ ಬೈ ಮಾಡೋದನ್ನು ಅಲ್ಲಿಗೆ ಕ್ವಿಟ್ ಮಾಡಿದ್ವಿ. ಇನ್ನೂ ಒಂದು ಮೇಜರ್ ರೀಸನ್ ಏನು ಅಂತ ಹೇಳಿದ್ರೆ ಪ್ರೈಸ್ಗಳು ಎಕ್ಸ್ಟ್ರೀಮ್ಲಿ ಹೈ ಫಾರ್ಮ್ ಲ್ಯಾಂಡ್ಗೆ, ಓಕೆನಾ. ಎಲ್ಲೋ ಒಂದೊಂದು ಕಡೆ ಹಳ್ಳಿ ತುಂಬ ಮುಂದೆ ಎಲ್ಲ ಹೋದರೆ ಸಿಗ್ಬೋದೇನೋ, ಬಟ್ ನಾವು ನೋಡಿದಂತೂ ಯಾವುದು ಒನ್ ಸಿ ಆರ್ ಕಮ್ಮಿ ಇಲ್ಲವೇ ಇಲ್ಲ ಫಾರ್ಮ್ ಲ್ಯಾಂಡ್ಗಳು. ಅದಕ್ಕೆ ಸೋಮು ಒಂದು ಹೇಳಿದ್ರು, ಅಲ್ಲ ನೀನು ಇಷ್ಟೊಂದು ಕೊಟ್ಬಿಟ್ಟು ಫಾರ್ಮ್ ಲ್ಯಾಂಡ್ ತೊಗೊಳೋದ್ಕಿಂತ ಇದೇ ದುಡ್ಡನ್ನ ಬೆಂಗಳೂರಲ್ಲೇ ವಿತಿನ್ ಬ್ಯಾಂಗ್ಳೂರಲ್ಲೇ ನೀನು ಒಂದು ಏನಾದರೂ ಪರ್ಚೇಸ್ ಮಾಡ್ಬೋದಲ್ಲ ಅಂತ ಹೇಳಿಬಿಟ್ಟು ಅಲ್ಲಿಂದ ನಮ್ಮ ಪ್ಲ್ಯಾನ್ ಸ್ಟಾರ್ಟ್ ಆಗಿ ನಾವು ಮನೆ ಸೈಟು ಅದನ್ನೆಲ್ಲ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಓಕೆನಾ. ಅಂದರೆ ಏನೇನು ಪಾಸಿಬಲ್ ಇದೆ, ಅಪಾರ್ಟ್ಮೆಂಟಾ ವಿಲ್ಲಾನ ಏನೇನಿದೆ ಎಲ್ಲ ನೋಡೋಣ ಅಂತ ಹೇಳಿಬಿಟ್ಟು ನಾವು ಅಲ್ಲಿಂದ ನಮ್ಮ ಪ್ಲ್ಯಾನು ಶಿಫ್ಟ್ ಆಯಿತು, ಬೇರೆ ಏನಾದ್ರು ತೊಗೋಬೇಕು ಫಾರ್ಮ್ ಲ್ಯಾಂಡ್ ಬದಲು ಅಂತ ಹೇಳಿಬಿಟ್ಟು. ಸೊ ನಾನು ನಿಮಗೆಲ್ಲ ಗೊತ್ತಿದ್ದಂಗೆ ನನಗೆ ಟ್ವೆಂಟಿ ಒನ್ ಇಯರ್ಸ್ ಇತ್ತು, ಸೋಮುಗೆ ಟ್ವೆಂಟಿ ಸಿಕ್ಸ್ ಇಯರ್ಸ್ ಇತ್ತು. ಆವಾಗ ನಮ್ಮ ಮದುವೆ ಆಗಿ ಒನ್ ಆ್ಯಂಡ್ ಹಾಫ್ ಇಯರ್ಸ್ಗೇನೋ ನಾವು ಮನೆಯೂ ಬೈ ಮಾಡಿಬಿಟ್ವಿ. ಆ ಮನೆ ಬೈ ಮಾಡಿ ಇನ್ನೇನು ಆಲ್ಮೋಸ್ಟ್ ನಾವು ಪಾರ್ಷಿಯಲ್ ಪೇಮೆಂಟ್ಗಳನ್ನ ಮಾಡಿ ಮಾಡಿ ಆಲ್ಮೋಸ್ಟ್ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಇದೆ ಅಷ್ಟೇ ನಮ್ಮದು ಹೋಮ್ ಲೋನು. ಅದನ್ನ ದ್ಯಾನ್ that ಇನ್ಯಾವ ಲೋನು ಇಲ್ಲ ನಮಗೆ. ಹಾಗಾಗಿ we can move forward, ಬೇರೆ ಏನಾದ್ರು ತೊಗೋಬೋದು ಅಂತ ಹೇಳ್ಬಿಟ್ಟು. ಸಿ ಮಲ್ಟಿಪಲ್ ಲೋನ್ಗಳಿದ್ದಾಗ ನಿಮಗೆ ಈ ಥರದ್ದು ಯಾವ್ದಾದ್ರು ಹ್ಯೂಜ್ ಪ್ರಾಪರ್ಟಿಗೆ ನಾವು ಕೈ ಹಾಕೋದಕ್ಕೆ ಭಾರಿ ಕಷ್ಟ ಆಗಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ, ಲೋನ್ ಆಗಲ್ಲಲ್ಲ ಅದಕ್ಕೋಸ್ಕರ. ಮತ್ತು ಬಿ ಡಿ ಎಗೆಲ್ಲ ಬಿ ಡಿ ಎ ಅಥವಾ ನೀವು ಈ ಥರದ್ದು ಯಾವ್ದಾದ್ರು ಪ್ರಾಪರ್ಟಿ ತೊಗೊಳ್ಳುವಾಗ ನಿಮ್ಮದು ಲೋನ್ ಕ್ಲಿಯರೆನ್ಸ್ ತುಂಬ ಕ್ಲಿಯರಾಗಿರ್ ಕ್ರಿಸ್ಟಲ್ ಕ್ಲಿಯರಾಗಿರಬೇಕು. ಹಾಗಿದ್ರೆ ಮಾತ್ರನೇ ಲೋನು ಬ್ಯಾಂಕ್ ಕಡೆಯಿಂದೆಲ್ಲ ಆಗೋದು. ನಮ್ಮದು ಇನ್ನೇನು ಇದ್ದಿದ್ದು ಒಂದೇ ಲೋನು, ಅದು ಕೂಡ ಒಂದೊಂದು ಟ್ವೆಂಟಿ ಪರ್ಸೆಂಟ್ ಇದೆ ಅಷ್ಟೇ. ಸೊ ಅದನ್ನು ನಾವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಇದೊಂದು ಪ್ರಾಪರ್ಟಿನ ಬೈ ಮಾಡಬೇಕು ಅಂತ ಹೇಳಿ ನಾವು ಮೂವ್ ಆಗಿದ್ದು.
ಮಾಡ್ತಾ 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 ಇವಾಗ ಎಲ್ಲಿಗೆ ಬಂದು ನಿಂತಿದೆ ಅಂತ ನಿಮಗೆ ನಾನು ಹೇಳ್ತೀನಿ ಕನ್ಕ್ಲೂಷನಲ್ಲಿ ಏನಾಯಿತು ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಸ್ಟಾರ್ಟ್ ಆಯಿತು ನಮ್ಮ ಹಂಟಿಂಗು. ಸೈಟ್ ನೋಡೋದು, ಆಮೇಲೆ ಎವ್ರಿ ವೀಕೆಂಡು ಏನು ಸೈಟ್ಗಳು ಸಿಗತ್ತೆ ಅದನ್ನು ನೋಡೋದು, ಮನೆಗಳು ಕನ್ಸ್ಟ್ರಕ್ಟ್ ಆಗಿರೋಂಥ ಮನೆಗಳು, ವಿಲ್ಲಾಗಳು, ಆಮೇಲೆ ಅಪಾರ್ಟ್ಮೆಂಟ್ಗಳು, ಇದನ್ನೆಲ್ಲ ನೋಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅಪಾರ್ಟ್ಮೆಂಟ್ ಅಂತೂ ಕಾನ್ಸೆಪ್ಟೇ ಇಷ್ಟ ಆಗಿಲ್ಲ, ಕ್ವಾಲಿಟಿ ವೈಸ್ ಆಗಲಿ ಇನ್ನೊಂದಾಗಲಿ ಇಂಟೀರಿಯರ್ಸ್ಗೆ ದುಡ್ಡು ತುಂಬೋದಕ್ಕೆ ನಿಜವಾಗ್ಲೂ ಆಗಲ್ಲ ಅಂತ ಅನ್ನಿಸ್ತು. ಸೊ ಅಪಾರ್ಟ್ಮೆಂಟ್ ಕಾನ್ಸೆಪ್ಟನ್ನ ಬಿಟ್ಟಾಕಿದ್ವಿ. ವಿಲ್ಲಾಗಳಲ್ಲಿ ಎಕ್ಸ್ಟ್ರೀಮ್ಲಿ ಅದು ಏನೇನೋ ರೂಲ್ಸ್ ಅವ್ರದ್ದು, ಮಣ್ಣಾಗಟ್ಟಿ ಮಣ್ಣು, ತುಂಬ ರೂಲ್ಸ್ಗಳು, ಅದಿಷ್ಟ ಆಗಿಲ್ಲ ನಮಗೆ, ಅದನ್ನು ಕ್ವಿಟ್ ಮಾಡಿದ್ವಿ ಅಲ್ಲೇ. ಅಲ್ಲಿ ಬೋರ್ ಕೊರ್ಸೋಂಗಿಲ್ಲ, ಮನೆನ ಬಾಡಿಗೆ ಕೊಡೋಂಗಿಲ್ಲ, ಅದು ಇದು ಅಂತ ನಮಗೆ ಹೇಳಿದ್ರು. ಹಾಗಾಗಿ ವಿಲ್ಲಾನೂ ಬೇಡ ಅಂತ ಹೇಳ್ಬಿಟ್ಟು ನಾವು ಬಿಟ್ವಿ. ನೆಕ್ಸ್ಟ್ ಆಪ್ಷನ್ ಇರೋದೇ ನಮಗೆ ಕಟ್ಟಿರೋ ಮನೆ, ಇಲ್ಲ ಅಂತಂದರೆ ಒಂದು ಸೈಟ್ ತೊಗೋಬೇಕು ಅಂತ ಹೇಳಿಬಿಟ್ಟು. ಸೊ ನೋಡ್ತಾ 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 ಲೋನು ಆಲ್ರೆಡಿ ಪ್ರೀ ಅಪ್ರೂವ್ ಅಪ್ರೂವ್ಡ್ ಆಗಿಬಿಟ್ಟಿತ್ತು ಸೋಮುಗೆ ಲೋನು. ಯಾಕಂದರೆ ಬೇರೆ ಯಾವುದು ಬೆ ಲೋನ್ಗಳಿರಲಿಲ್ಲ ಅಲ್ವಾ. ಸೊ ಬ್ಯಾಂಕ್ ಕಡೆಯಿಂದ ಪ್ರೀ ಅಪ್ರೂವ್ಡ್ ಲೋನ್ ಕೂಡ ಆಗಿತ್ತು ನಮಗೆ. ಇನ್ನೊಂದಿಷ್ಟು ನಮ್ಮ ಸೇವಿಂಗ್ಸು, ಕ್ಯಾಶು, ಅದನ್ನೆಲ್ಲ ನಾವು ಒಂದಿಷ್ಟು ಸೇವಿಂಗ್ಸ್ಗಳನ್ನ ಮಾಡಿಟ್ಕೊಂಡಿದ್ವಿ. ಹಾಗಾಗಿ ನಾವು ಒಂದು ಸೈಟನ್ನು ಬೈ ಮಾಡೋಣ ಅಂತ ಹೇಳಿಬಿಟ್ಟು ನಾವು ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹುಡ್ಕಿದ್ವಿ ಹುಡ್ಕಿದ್ವಿ ಹುಡ್ಕಿದ್ವಿ, ಅಷ್ಟಿಷ್ಟು ಹುಡುಕಿಲ್ಲ. ಎಂಡಲ್ಲಿ ಏನಾಯಿತು ಅಂತ ನಾನು ನಿಮಗೆ ಹೇಳ್ತೀನಿ. ನನ್ನ ಮಗಳು ಹುಟ್ಟಿ ಅದಾದಮೇಲೆ ಒಂದು ಸ್ವಲ್ಪ ದಿನಕ್ಕೇ ನಾವು ಈ ಪ್ಲ್ಯಾನ್ನ ಸ್ಟಾರ್ಟ್ ಮಾಡಿದ್ವಿ. ಒಂದು ಬೇರೆ ಏನಾರು ಸೈಟ್ ಏನಾರು ತೊಗೊಳ್ಳೋಣ ಅಥವಾ ಏನಾದರೂ ಒಂದು ಮಾಡೋಣ ಅಂತ ಹೇಳಿಬಿಟ್ಟು. ಈಗ ಪಾಪುನು ಕರೆಕ್ಟಾಗಿ ಒನ್ ಪಾಯಿಂಟ್ ಏಯ್ಟ್ ಇಯರಲ್ಲಿ ಇದ್ದಾಳೆ ಅಲ್ವಾ. ಸೊ ಇನ್ನೊಂದು ಬೇಬಿನ ಮಾಡ್ಕೊಳ್ಳೋದಕ್ಕೆ ಮುಂಚೆ ಒಂದು ಪ್ರಾಪರ್ಟಿನ ಮಾಡ್ಕೊಳ್ಳೋಣ, ಅದಾದಮೇಲೆ ಮಗು ಮಾಡ್ಕೊಳ್ಳೋಣ ಅಂತ ನಮ್ಮ ಪ್ಲ್ಯಾನ್ ಇದ್ದಿದ್ದು. ಸೊ ಅದನ್ನು ಸುಮಾರು ಜನ ಕೇಳ್ತಾಯಿದ್ರು, ಓ ಗುಡ್ ನ್ಯೂಸ್ ಹೇಳ್ತೀನಿ ಅಂದ್ರಿ ಟು ತೌಸಂಡ್ ಟ್ವೆಂಟಿ ಫೋರ್ ಎಂಡಿಗೆ ಅಂತ ಹೇಳಿದ್ರಿ. <laughs> ಬಟ್ ಆ ಗುಡ್ ನ್ಯೂಸಿಗೆ ಮುಂಚೆ ಈ ಗುಡ್ ನ್ಯೂಸ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ನಾವೊಂದು ತುಂಬ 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 ಹ್ಯೂಜ್ ಅಮೌಂಟಿಂದು ಒಂದು ಜಾಗನ ನಾವು ತೊಗೋತಾ ಇದ್ದೀವಿ. ಯಾವುದು ಅಂತ ಹೇಳ್ತೀನಿ. ಸಿ, ಆಗೋದಕ್ಕೆ ಮುಂಚೆ ಯಾವುದನ್ನು ಹೇಳಬಾರ್ದು ಅಲ್ವಾ. ಆಗತ್ತೆ ಅಂತ ಪಾಸಿಬಲ್ ಇದ್ರೂ ಕೂಡ ಒಂದು ಸಮ್ಟೈಮ್ಸ್ ಎಲ್ಲರ ಕಣ್ಣು ಒಂದೇ ಥರ ಇರಲ್ಲ, ಎಲ್ಲರೂ ಒಂದೇ ಥರ ಯೋಚನೆ ಮಾಡಲ್ಲ ಅಂತ ನಾನು ಸ್ವಲ್ಪ ಅದನ್ನು ನಂಬ್ತೀನಿ. ಅದನ್ನೆಲ್ಲ ನಮ್ಮ ಮನೇಲೂ ನಂಬ್ತಾರೆ. ಹಾಗಾಗಿ ಎಲ್ಲ ಆದಮೇಲೆ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಒಂದೇ ರೀಸನ್ನಿಗೆ ನಾನು ನಿಮ್ಮ ಜೊತೆಗೆ ಇಷ್ಟು ದಿನ ಏನೂ ಹೇಳಿರಲಿಲ್ಲ ಅಷ್ಟೇ. ಒಂದು ಜಾಗನ ನಾವು ತೊಗೊಂಡಿದ್ದೀವಿ, ನಾನು ಹೇಳ್ತೀನಿ ಅದ್ರ ಕಂಪ್ಲೀಟ್ ಡೀಟೇಲ್ಸು ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇದೊಂದು ಫಾರ್ಮ್ ಲ್ಯಾಂಡನ್ನ ನೋಡಿ ಎಷ್ಟು ಚೆನ್ನಾಗಿ ಬಿಲ್ಡ್ ಮಾಡ್ಕೊಂಡಿದ್ದಾರೆ ಅಂತ. ಈ ಫಾರ್ಮ್ ಲ್ಯಾಂಡ್ಗೆ ಕೊಟ್ಟಿರೋದು ಕಮ್ಮಿ ದುಡ್ಡು, ಆದರೆ ಇವರು ಇದಕ್ಕೆ ಹಾಕಿರೋದೇ ಜಾಸ್ತಿ ಆಗಿದೆ. ಅದನ್ನೆಲ್ಲ ನೋಡಿದಾಗಲೇ ನಾವು ಅದನ್ನು ಸ್ಟಾಪ್ ಮಾಡಿದ್ದು, ಬೇಡ ವೇಸ್ಟು. ಇವಾಗ ವೇಸ್ಟ್ ಅಂತೂ ಆಗಲ್ಲ, ಜಾಗ ಯಾವತ್ತೂ ವೇಸ್ಟ್ ಆಗಲ್ಲ, ಅದು ಯಾವತ್ತಿದ್ರೂ ಅದು ಒಂಥರ ಗೋಲ್ಡ್ ಇದ್ದಂಗೆ. ಬಟ್ ಸ್ಟಿಲ್ ನಾವು ಯಾವಾಗಲೂ ಅಲ್ಲಿಗೆ ಹೋಗಬೇಕು ಪದೇ ಪದೇ, ಅದೆಲ್ಲ ಸ್ವಲ್ಪ ಕಷ್ಟನೇ ವರ್ಕಿಂಗ್ ಪೀಪಲ್ಗೆ ಅಂತ ಹೇಳ್ಬಿಟ್ಟು ನಾವು ಅದೊಂದು ಪ್ಲ್ಯಾನ್ನ ಕ್ವಿಟ್ ಮಾಡಿದ್ದು. ಬಟ್ ಡೆಫಿನೆಟ್ಲಿ ಮನಸ್ಸಲ್ಲೊಂದಿದೆ, ಸೋಮು ಅದು ನನಗೋಸ್ಕರ ಮಾಡೇ ಮಾಡ್ತೀನಿ, ಅದನ್ನು ನೀನು ತಲೆ ಕೆಡ್ಸ್ಕೊಬೇಡ, ಅದೆಲ್ಲ ಸ್ಮಾಲ್ ಅಮೌಂಟು, ನೀನು ಏನು ತಲೆ ಕೆಡ್ಸ್ಕೊಬೇಡ, ನಿಂಗೋಸ್ಕರ ಮಾಡಿ ಕೊಟ್ಟೇ ಕೊಡ್ತೀನಿ ಒಂದು ಫಾರ್ಮ್ ಲ್ಯಾಂಡ್ನ ಅಂತ ಹೇಳಿದ್ದಾರೆ.
ಅಷ್ಟೇ. ಅದನ್ನು ನಂಬ್ಕೊಂಡು ಈಗ ಒಂದು ನಾವು ಬಿ ಡಿ ಎ ಪ್ರಾಪರ್ಟಿನ ತಗೋತಾ ಇದ್ದೀವಿ. ಅದನ್ನು ನಿಮಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ರಿಜಿಸ್ಟ್ರೇಷನು ಹೆಂಗಾಯಿತು, ಏನು ಕತೆ ಪ್ರತಿಯೊಂದೂ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಎಲ್ಲಿ ತೊಗೋತಿರೋದು, ಯಾವ ಯಾವ ಏರಿಯಾದಲ್ಲಿ ನಾವು ತೊಗೊತಾ ಇರೋದು, ಎಷ್ಟು ಕಾಸ್ಟ್ ಆಯಿತು, ನಾವು ಹೆಂಗೆ ಹುಡ್ಕಿದ್ವಿ ಎಲ್ಲ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊತೀನಿ, ಓಕೆನಾ? ಅದಕ್ಕಿಂತ ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ ಇದು ನನ್ನ ಕನಸು. ನಾನು ಎಲ್ಲೋ ಒಂದು ಪುಟ್ಟ ಹಳ್ಳಿನಲ್ಲಿ ಬೆಳೆದಿದ್ದೊಂದು ಹುಡುಗಿ ನಾನು ಅಷ್ಟೇ. ಆ್ಯಂಡ್ ಸೋಮುನು ಅಷ್ಟೇ, ಅವ್ರದ್ದು ಬ್ಯಾಕ್ಗ್ರೌಂಡ್ ಏನೂ ಇಲ್ಲ. Whatever he earned today ಎಲ್ಲನೂ ಅವರೇ ಮಾಡಿರೋದು, ಪ್ರತಿಯೊಂದು ಅವರೇ ಸೆಟಪ್ ಮಾಡ್ಕೊಂಡಿರೋದು. ಅವ್ರ ಲೈಫ್ ಆಗಲಿ, ಅವ್ರ ಲೈಫಲ್ಲಿ ಆಸೆ ಪಟ್ಟಿರೋದನ್ನೆಲ್ಲ ಅವರೇ ಮಾಡ್ಕೊಂಡಿರೋದು. ನಾನು ಅಷ್ಟೇ, ನನ್ನ ಲೈಫಲ್ಲಿ ನಾನು ಏನೇನೆಲ್ಲ ಆಸೆ ಪಟ್ಟಿದ್ದೆ ಅದನ್ನೆಲ್ಲ ನನಗಿಷ್ಟ ಬಂದಂಗೆ ನಾನೇ ಮಾಡ್ಕೊಂಡಿರೋದು. ಸೊ ಹಾಗಾಗಿ ನಾವು ಬಿಲೀವ್ ಮಾಡೋದು ಹಾರ್ಡ್ ವರ್ಕ್ ಅಷ್ಟೇ. ಅದು ಬಿಟ್ಟರೆ ನಮಗಿನ್ಯಾವ ಸೋರ್ಸು ಇಲ್ಲ, ಯಾವ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ನಮಗಿಲ್ಲ. ನಾನು ಸೋಮು ಏನು ಮಾಡಿದ್ದೀವಿ ಅದೆಲ್ಲ ನಾವಿಬ್ಬರು ಕಷ್ಟ ಬಿದ್ದು ಇದುವರೆಗೂ ಮಾಡ್ತಾ ಇರೋದು ನನ್ನ ಮಕ್ಕಳಿಗೋಸ್ಕರ ಅಷ್ಟೇ. ನನ್ನ ಮಗಳು ಚೆನ್ನಾಗಿರಲಿ, ನಾವೆಲ್ಲರೂ ಚೆನ್ನಾಗಿರಬೇಕು, ನಮ್ಮಮ್ಮ ಎಲ್ಲ, ನಾನು, ನಮ್ಮಮ್ಮ, ಸೋಮು, ನಮ್ಮ ಪಾಪು ಎಲ್ಲ ಚೆನ್ನಾಗಿರಬೇಕು ಅಂತ ನಾವು ಮಾಡ್ಕೊತಿರೋದು ಇಷ್ಟು ಕಷ್ಟ ಬಿದ್ದು ಅಷ್ಟೇ. ಆ್ಯಂಡ್ ಯಾವುದನ್ನು ರಿಸ್ಕ್ ತೊಗೊಂಡು ಮಾಡೋಕ್ಕೆ ಹೋಗೋದಿಲ್ಲ. ಪಾಸಿಬಿಲಿಟಿ ಇದ್ದಾಗ ಅದನ್ನಂತೂ ಬಿಡೋದಿಲ್ಲ ನಾವು, ಅಲ್ಲಿ ಆ ಮೂಮೆಂಟ್ನ ಮಾತ್ರ ಬಿಡೋಕ್ಕೆ ಹೋಗೋದಿಲ್ಲ. ಪಾಸಿಬಿಲಿಟೀಸ್ ಇದ್ದಾಗಲೂ ಆ ಚಾನ್ಸ್ನ ನಾವು ಬಿಟ್ವಿ ಅಂತ ಹೇಳಿದ್ರೆ ಅದನ್ನು ಮತ್ತೆ ಚೇಸ್ ಮಾಡೋದು ತುಂಬ ಕಷ್ಟ ಆಗ್ಬಿಡುತ್ತಂತೆ. ಸೊ ಹಾಗಾಗಿ ಪಾಸಿಬಿಲಿಟೀಸ್ ಇದ್ದಾಗ ನಾವು ಯಾವತ್ತೂ ಆ ಚಾನ್ಸ್ನ ಕಳ್ಕೊಳ್ಳೋದಿಲ್ಲ. ಸೊ ಇದ್ರ ಮಧ್ಯ <laughs> ನಿಮ್ಮೆಲ್ರಿಗೂ ಹೇಳಬೇಕು ಅಂತ ಹೇಳಿದ್ರೆ, ನೀವು ತುಂಬ ಜನ ಹೇಳ್ತೀರ, ತುಂಬ ಇನ್ಸ್ಪೈರ್ ಮಾಡ್ತೀರಾ ನೀವೆಲ್ಲ ವಿಷಯದಲ್ಲೂ ಅಂತ. ಡೆಫಿನೆಟ್ಲಿ ನನಗೂ ಒಂದೊಂದು ಸರಿ ಹಾಗೆ ಅನಿಸುತ್ತೆ. I am so proud of myself. ಇಷ್ಟು ಚಿಕ್ಕ ವಯಸ್ಸಿಗೆ ನಾನು ಇದನ್ನೆಲ್ಲ ಏನೋ ಒಂದು ಮಾಡ್ತಾ ಇದ್ದೀವಲ್ಲ ನಾನು ಸೋಮು ಅಂತ ಹೇಳ್ಬಿಟ್ಟು, ಒಂದೊಂದು ಸರಿ ನಮಗೆ ನಮ್ಮ ಒಂಥರ ಶಬಾಷ್ ಅಂತ ಅವ್ರ ಬೆನ್ನಿಗೆ ನಾನು, ನನ್ನ ಬೆನ್ನಿಗೆ ಅವರು ಹಿಂಗೆ ತಟ್ಟೋ ಥರ ನಮ್ಗೆ ಅನಿಸುತ್ತೆ. See, I can spend anything I want. ಆದರೆ ಒಂದು ಇಂಟರ್ನ್ಯಾಷ್ನಲ್ ಟಿಪ್ ಟ್ರಿಪ್ಪು ನಾನು ಆಸೆ ಪಡಲ್ಲ, ಅಥವಾ ನನಗೇನೋ ಒಂದು ಕಾಸ್ಟ್ಲಿ ಬ್ಯಾಗ್ ಬೇಕು, ಒಂದು ಕಾಸ್ಟ್ಲಿ ಶೂಸ್ ಬೇಕು, ಒಂದು ಕಾಸ್ಟ್ಲಿ ವಾಚ್ ಬೇಕು ಅಂತ ನಾನು ಕೇಳಲ್ಲ. ವೆರಿ ಮಿನಿಮಲ್ ಲೈಫ್ ಹೇಗೆ ಲೀಡ್ ಮಾಡಬೇಕು ಇರೋದ್ರಲ್ಲಿ ಆ ಥರ ಲೈಫ್ ಲೀಡ್ ಮಾಡೋಕ್ಕೆ ಇಷ್ಟಪಡ್ತೀವಿ ನಾನು ಆ್ಯಂಡ್ ಸೋಮು ಇಬ್ಬರೂ. ಹಾಗಂತ ನಾನು ಕಾಸ್ಟ್ಲಿ ಥಿಂಗ್ಸ್ ಏನೂ ತೊಗೊಳ್ಳೋದೇ ಇಲ್ಲ ಅಂತ ಏನಿಲ್ಲ, ತೊಗೋತೀನಿ when it really requires ಆವಾಗಷ್ಟೇ. ಹಾಂ, ನಿಮ್ಗೆ ಅರ್ಥ ಆಗಿರ್ಬೋದು. ನೀಡ್ಸ್ಗೂ ವಾಂಟ್ಸ್ಗೂ ತುಂಬ ಡಿಫ್ರೆನ್ಸ್ ಇದೆ. ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ. ನೀಡ್ಸ್ ಅಂದರೆ ಅದು ನಿಮ್ಮ ಲೈಫಿಗೆ ಬೇಕೇ ಬೇಕು ಅನ್ನೋ ಥರ, ವಾಂಟ್ಸ್ ಅಂದರೆ ಜಸ್ಟ್ ಎಂಜಾಯ್ ಮಾಡೋಕ್ಕೆ, ನಿಮ್ಮ ದುಡ್ಡನ್ನು ನೀವು ಸ್ಪೆಂಡ್ ಮಾಡೋದಕ್ಕೆ. ಸೊ ನಾನು ನನ್ನ ಒಂದು ಕಾಸ್ಟ್ಲಿ ಥಿಂಗ್ಸ್ನ ನಾವು ಯಾವಾಗ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದರೆ, ಇಯರ್ ಎಂಡಲ್ಲಿ ನೀವು ವರ್ಷ ಪೂರ್ತಿ ಕಷ್ಟ ಬಿದ್ದು ಕೆಲಸ ಮಾಡಿರ್ತೀರ ಅಲ್ವಾ, ಇಯರ್ ಎಂಡಲ್ಲಿ ನಿಮಗೆ ಅಂತ ನಿಮ್ಮ ಸ್ವಂತಕ್ಕೆ ಅಂತ ಏನಾದರೂ ಒಂದು ಕಾಸ್ಟ್ಲಿ ಥಿಂಗ್ಸ್ನ, ಕಾಸ್ಟ್ಲಿ ಗಿಫ್ಟ್ನ ನಿಮಗೆ ನೀವೇ ಮಾಡ್ಕೊಳ್ಳೋದಿದೆಯಲ್ಲ, that is more satisfying thing ಅಂತ ನನಗನ್ಸುತ್ತೆ ಪರ್ಸ್ನಲಿ. ಸೊ ಅದಷ್ಟನ್ನೇ ನಾವು ಬೇರೆಯವ್ರಿಗೆ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಯಾಕಂದರೆ ನಾವೆಲ್ಲರಿಗೂ ಹೇಳೋದಕ್ಕಾಗಲ್ಲ, because ಕೆಲವೊಬ್ಬರು ಒಬ್ಬೊಬ್ರಿಗೆ ಒಂದೊಂದು ಆಸೆ ಇರುತ್ತೆ. ಇವಾಗ ನನಗೆ ಈ ಥರದ್ರಲ್ಲಿ ಆಸೆ ಅಂದರೆ ಇನ್ನೊಬ್ರಿಗೆ ಇನ್ನೊಂದೇನೋ ಆಸೆ ಇರುತ್ತೆ. So we can't change all those things. ಹಾಗಾಗಿ ಸೊ ಯಾರಿಗೇನು ಇಷ್ಟ ಆಗುತ್ತೆ ನೀವು ಅದನ್ನು ಮನಸ್ಸೋ ಇಚ್ಛೆ ಮಾಡ್ಬೋದು. ಬಟ್ ನಮ್ಮ ಈ ಒಂದು ಸೇವಿಂಗ್ಸ್ ಜರ್ನಿನಲ್ಲಿ ಏನಿದೆ ಇದೊಂದು ತುಂಬ ಮೇಜರ್ ಟರ್ನ್ ಅಂತಲೇ ಹೇಳ್ಬೋದು. ಆ ಒಂದು ಮನೆ ತೊಗೊಳ್ಳೋದು ಅಥವಾ ಒಂದು ಸೈಟ್ ತೊಗೊಳ್ಳೋದು ಇನ್ ಬ್ಯಾಂಗ್ಳೂರ್ ಅಂದರೆ ಇದೊಂದು ತಮಾಷೆ ಮಾತೇ ಅಲ್ಲ. ನಾನು ನಿಮಗೆ ಹೇಳ್ತೀನಿ ಇನ್ನು ಡೀಟೇಲಾಗೆ ಎಲ್ಲ. ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನಾಳೆ ಬರ್ತಿರೋಂಥ ವ್ಲಾಗಲ್ಲಿ ಎಲ್ಲಿ ನಾವು ಸೈಟ್ ತೊಗೊಂಡಿರೋದು, ಏನು, ಎಷ್ಟು ಡೈಮೆನ್ಷನ್ನು, ಎಷ್ಟು ಅಮೌಂಟ್ ಆಯಿತು, ನನ್ನ ಎಲ್ಲ ಡೀಟೇಲ್ಸು ನಿಮಗೆ ನಾನು ಹೇಳ್ತೀನಿ. ಸೊ ಅಲ್ಲಿವರೆಗೂ stay tune and tata, bye guys.